ಎದೆ ಮಾತ್ರವಲ್ಲ, ದೇಹದ ಈ ಭಾಗದಲ್ಲೂ ಕೂಡ ನೋವು ಕಾಣಿಸಿಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗಲಿದೆ ಎನ್ನುವ ಸೂಚನೆ ಅಂತ ಅರ್ಥ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಹೃದಯ ಸಂಬಂಧಿತ ಕಾಯಿಲೆಗಳು ಮಾರಕ ಮಾತ್ರವಲ್ಲ, ಜೀವನದ ಗುಣಮಟ್ಟದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಆದರೆ ಅದರ ಪರಿಣಾಮವನ್ನು ಕಡಿಮೆ ಮಾಡಲು ಹಾಗೆ ಆರಂಭಿಕ ಹಂತಗಳಲ್ಲಿ ರೋಗವನ್ನು ತಡೆಗಟ್ಟಲು ಹಲವು ಚಿಕಿತ್ಸಾ ಆಯ್ಕೆಗಳು ಕೂಡ ಲಭ್ಯವಿದೆ. ಎಂಜಿಯೋಪ್ಲಾಸ್ಟ್ನಂತಹ ಒಂದು ವಿಧಾನವಾಗಿದೆ. ಅಪಧಮನಿಗಳು ಕಿರಿದಾಗುವುದು ಅಥವಾ ನಿರ್ಬಂಧಿಸಲ್ಪಡುವುದು ಮತ್ತು ಹೃದಯಕ್ಕೆ ರಕ್ತ ಪೂರೈಸುವಿಕೆ ಅಡಚಣೆ ಉಂಟಾಗುವ ಪರಿಧಮನಿ ಕಾಯಿಲೆಯ ಚಿಕಿತ್ಸೆಯಲ್ಲಿ ಇದನ್ನು ವಿಶೇಷವಾಗಿ ಬಳಸಲಾಗುತ್ತೆ. ಇದು ಅಪಧಮನಿಯನ್ನ ತೆರೆಯಲು ಬಳಸುವ ಒಂದು ಸಣ್ಣ ಶಸ್ತ್ರಚಿಕಿತ್ಸೆಯಾಗಿದ್ದು, ಅದನ್ನ ತೆರೆದಿಡಲು ಸ್ಟಂಟ್ ಎಂಬ ಸಣ್ಣ ತಂತಿ ಜಾಲರಿಯ ಕೊಳವೆಯನ್ನ ಇರಿಸಲಾಗುತ್ತೆ. ಎಂಜಿಯೋಪ್ಲಾಸ್ಟ್ ಯಾವಾಗ ಅಗತ್ಯ? ಅಪಧಮನಿಯಲ್ಲಿ ಅಡಚಣೆಯಿಂದಾಗಿ ರಕ್ತವು ಹೃದಯವನ್ನ ಸರಿಯಾಗಿ ತಲುಪಲು ಸಾಧ್ಯವಾಗದೇ ಇದ್ದಾಗ ಎಂಜಿಯೋಪ್ಲಾಸ್ಟ್ ಮಾಡಲಾಗುತ್ತೆ. ಅದರ ಅಗತ್ಯವನ್ನು ಕಂಡುಹಿಡಿಯಲು ಎಂಜಿಯೋಗ್ರಾಮ್, ಒತ್ತಡ ಪರೀಕ್ಷೆ ಮತ್ತು ಇಸಿಜಿಯಂತಹ ಕೆಲವು ಪರೀಕ್ಷೆಗಳನ್ನು ಮಾಡಲಾಗುತ್ತೆ. ಎಂಜಿಯೋಪ್ಲಾಸ್ಟ್ ಅಗತ್ಯವಿದೆಯಾ ಎನ್ನುವುದನ್ನು ಹೇಗೆ ಗುರುತಿಸಬೇಕಾಗುತ್ತೆ? ಎದೆಯಲ್ಲಿ ಪದೇ ಪದೇ ಸುಡುವ ಅನುಭವ ಅಥವಾ ಒತ್ತಡ ಬಿದ್ದ ಹಾಗೆ ಆಗ್ತಾ ಇದ್ರೆ ಅದು ಹೃದಯದ ಅಪಧಮನಿಗಳಲ್ಲಿ ಅಡಚಣೆಗೆ ಸಂಕೇತವಾಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ಎಂಜಿಯೋಪ್ಲಾಸ್ಟ್ ಮಾಡಲಾಗುತ್ತೆ. ಇಲ್ಲಿ ಬ್ಲಾಕೇಜ್ ತೆಗೆದುಹಾಕುವ ಮೂಲಕ ಹೃದಯಕ್ಕೆ ರಕ್ತ ಪೂರೈಕೆ ಸುಧಾರಿಸುತ್ತೆ. ಇನ್ನು ಕಾಲುಗಳಲ್ಲಿ ನೋವು. ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಪರಿಣಾಮಗಳು ಕಾಲುಗಳನ್ನು ಕೂಡ ತಲುಪಬಹುದು. ನಡೆಯುವಾಗ ಅಥವಾ ಸೈಕ್ಲಿಂಗ್ ಮಾಡುವಾಗ ಸ್ನಾಯು ಸೆಳೆತ ಮತ್ತು ನೋವು ಉಂಟಾಗಬಹುದು. ಇನ್ನು ದೌರ್ಬಲ್ಯ ಮತ್ತು ಆಯಾಸ. ಸದಾ ದಣಿತಾ ಇದ್ರೆ, ವಿಶೇಷವಾಗಿ ಸ್ವಲ್ಪ ಶ್ರಮದ ನಂತರ ಅಥವಾ ಮೆಟ್ಟಿಲುಗಳನ್ನು ಹತ್ತಿದ ನಂತರ ವಿಪರೀತ ಸುಸ್ತಾಗ್ತಾ ಇದ್ರೆ ಇದು ಹೃದಯ ರೋಗದ ಲಕ್ಷಣವಾಗಿರಬಹುದು. ಹೀಗಾಗಿ ತಪಾಸಣೆಯ ನಂತರ ವೈದ್ಯರು ಎಂಜಿಯೋಪ್ಲಾಸ್ಟ್ಗೆ ಒಳಗಾಗಲು ಸಲಹೆಯನ್ನು ನೀಡ್ತಾರೆ. ರಕ್ತದೊತ್ತಡದಲ್ಲಿನ ಏರಿಳಿತ. ಇನ್ನು ವಸಡುಗಳಲ್ಲಿ ರಕ್ತಸ್ರಾವ. ವಸಡಿಗೂ ಕಾಯಿಲೆಗೂ ಹೃದಯದ ಕಾಯಿಲೆಗೂ ಸಂಬಂಧ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ವಸಡುಗಳು ಊದಿಕೊಂಡ್ರೆ ಅಥವಾ ಪದೇ ಪದೇ ವಸಡಿನಲ್ಲಿ ರಕ್ತಸ್ರಾವವಾಗ್ತಾ ಇದ್ರೆ ಹೃದಯದ ಆರೋಗ್ಯದ ಬಗ್ಗೆ ಎಚ್ಚರವಾಗಿರಬೇಕು ಅಂತ ಅರ್ಥ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.